ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬ ಎಲ್ಲರಿಗೂ ಉಪಯೋಗ ಆಗೋ ಒಂದು ವಯಸ್ಸಾಗಿರೋರಿಗೆ, ಯಂಗ್ಸ್ಟರ್ಸ್ಗೆ, ಮತ್ತು ಇತ್ತೀಚೆಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗುತ್ತೆ, ತುಂಬ ಜನಕ್ಕೆ ತುಂಬ ಥರದ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಅದಕ್ಕೆಲ್ಲ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂತಂದರೆ, ನಾನಿವತ್ತು ಈ ಗಿಡನ ರೀಪಾಟ್ ಮಾಡೋಕ್ಕೆ ಬಂದೆ. ಇವತ್ತು ನಾನು ಯಾವ ಗಿಡದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ. ಲೆಮನ್ ಗ್ರಾಸ್ ಬಗ್ಗೆ, ನಿಂಬೆ ಹುಲ್ಲು ಅಂತ ಕರಿತೀವಿ, ಮಜ್ಜಿಗೆ ಹುಲ್ಲು ಅಂತ ಕರಿತೀವಿ. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ನಾನು ತಿಳ್ಕೊಂಡಿದ್ದೀನಿ. ನನ್ನ ಗಾರ್ಡನಲ್ಲಿ ತುಂಬ ವರ್ಷದಿಂದ ನಾನು ಬೆಳೆಸಿದ್ದೀನಿ ಮತ್ತು ಉಪಯೋಗಿಸ್ತಾನೂ ಇದ್ದೀನಿ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇವತ್ತು ನಿಮಗೆಲ್ಲ ಸಿಗುತ್ತೆ. ಯಾರಿಗಾದರೂ ಈ ಗಿಡ ನಿಮ್ಮ ಮನೇಲಿ ಇಲ್ಲ ಅಂದರೆ ಖಂಡಿತವಾಗಿ ಒಂದು ಗಿಡನ ತಂದು ಹಾಕಿ. ಎಲ್ಲ ನರ್ಸರಿಯಲ್ಲೂ ಸಿಗುತ್ತೆ, ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. 30 ರೂಪಾಯಿಂದ 50 ರೂಪಾಯಿ ಅಷ್ಟೇ ಬೆಲೆಗೆ ಸಿಗುತ್ತೆ. ತುಂಬ ಆರೋಗ್ಯಕ್ಕೆ ತುಂಬ ಉಪಯೋಗ ಇದೆ ಈ ಪ್ಲ್ಯಾಂಟಿಂದ. ಇದು ಇವತ್ತು ರೀಪಾಟ್ ಮಾಡೋಕ್ಕೆ ಅಂತ ನಾನು ಬಂದೆ. ನೋಡಿ, ಎಲ್ಲ ಇಲ್ಲಿ ಒಣಗಿದೆ ಸೈಡಲ್ಲೇ ಎಲ್ಲ. ಇವಾಗ ಒಂದು 4 ಪಾಟಲ್ಲಿ ಹಾಕ್ಕೊಂಡ್ರೆ ನಮಗೆ ದಿನ ಉಪಯೋಗಿಸೋಕ್ಕೆ ತುಂಬ ಸಿಗುತ್ತೆ. ಇದು ಎಷ್ಟು ಥರ ಬೆನಿಫಿಟ್ ಇದೆ ಈ ಇದರಲ್ಲಿ ಅಂತಂದರೆ, ಇದನ್ನು ಈ ಎಲೆನ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡು ಬೆಳಗ್ಗೆ ಹೊತ್ತು ನಾವು ಖಾಲಿ ಹೊಟ್ಟೆಲಿ ಕುದಿಸ್ಕೊಂಡು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟ ಕಮ್ಮಿ ಆಗುತ್ತೆ, ಮತ್ತು BP ಕಮ್ಮಿ ಆಗುತ್ತೆ, ಮತ್ತು ನಿಮಗೆ ಆ್ಯಸಿಡಿಟಿ ಇರುತ್ತೆ, ಒಂಥರ ಹೊಟ್ಟೆ ಎಲ್ಲ ಉಬ್ಬರಿಸ್ಕೊಂಡಾರ ಥರ ಫೀಲಿಂಗ್ ಆಗ್ತಾ ಇರುತ್ತೆ, ಅದು ಕಮ್ಮಿ ಆಗುತ್ತೆ. ನಿಮಗೆ ಹೊಟ್ಟೆಲಿ ಯಾವುದೇ ಡಿಸಾರ್ಡರ್ ಇರ್ಬೋದು, ಹೊಟ್ಟೆ ಸಂಬಂಧವಾಗಿ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದ್ದರೆ ಅದೆಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ ಈ ನೀರನ್ನ ಕುಡಿಯೋದ್ರಿಂದ. ಇದನ್ನು ಬಿಸಿನೀರಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿಯೋದ್ರಿಂದ ಮತ್ತು ಯಾವ ಸೈಡ್ ಎಫೆಕ್ಟ್ಸ್ ಇರೋಲ್ಲ, ಭಯ ಇಲ್ಲದೆ ಕುಡಿಬೋದು ಇದರ ನೀರನ್ನು. ಮತ್ತು ಇನ್ನೊಂದು, ಇದು ಆಯುರ್ವೇದದಲ್ಲಿ ತುಂಬ ಉಪಯೋಗ ಆಗೋದ್ರಿಂದ ಈ ಗಿಡ ಯಾವುದೇ ಭಯ ಬೇಡ ಇದನ್ನು ನಾವು ಉಪಯೋಗಿಸುವಾಗ. ಮತ್ತು ಒಂದಿಷ್ಟು ಎಲೆನ ತೊಗೊಂಡು ಒಂದು 5-6 ಪೀಸ್ ಮಾಡಿಕೊಂಡು ಇಷ್ಟು ತೊಗೊಂಡ್ರೆ ಸಾಕಾಗತ್ತೆ ಒಂದು ದಿನಕ್ಕೆ. ಇಲ್ಲಿ ನೋಡಿ, ಇದನ್ನು ಬಿಸಿನೀರಲ್ಲಿ ಹಾಕಿ ಒಂದು ಲೋಟ ನೀರು ಹಾಕಿ ಅರ್ಧ ಲೋಟ ನೀರಾಗೋ ಥರ ಕುದಿಸಿ ಒಂಥರ ಕಷಾಯ ಥರ ಆಗುತ್ತೆ. ಬೆಳಗ್ಗೆ ಹೊತ್ತು ಕುಡಿತಾ ಬರೋದ್ರಿಂದ ಈಗ ತುಂಬ ವಯಸ್ಸಾಗಿರೋರಿಗೆ ಊಟ ಜೀರ್ಣ ಆಗಲ್ಲ, ಜೀರ್ಣ ಆಗುತ್ತೆ, ಮತ್ತು ಆ್ಯಸಿಡಿಟಿ ಆಗುತ್ತೆ ನನಗೆ, ಈ ಥರ ಎಲ್ಲ ತುಂಬ ಥರ ತೊಂದರೆಗಳನ್ನು ಅನುಭವಿಸ್ತಾರೆ. ಮತ್ತು ಈಗಿನ ಮಕ್ಕಳಲ್ಲಿ, ಪುಟ್ಟ ಪುಟ್ಟ ಮಕ್ಕಳಲ್ಲೂ ಆ್ಯಸಿಡಿಟಿನ ನೋಡ್ತಾ ಇದ್ದೀವಿ ನಾವು, ಗ್ಯಾಸ್ಟ್ರಿಕ್ನ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಪ್ಲ್ಯಾಂಟ್ ತುಂಬ ಉಪಯೋಗ ಬರುತ್ತೆ. ನಾನು ತುಂಬ ದಿನದಿಂದ ಉಪಯೋಗಿಸ್ತಾ ಇದ್ದೀನಿ ಈ ಪ್ಲ್ಯಾಂಟ್ನ. ಮತ್ತು ಇನ್ನೊಂದು ಏನು ಮುಖ್ಯವಾಗಿ ಅಂತಂದರೆ, ಈ ಪ್ಲ್ಯಾಂಟಲ್ಲಿ ಕ್ಯಾನ್ಸರ್ನ ಸೆಲ್ಸ್ ಎಲ್ಲ ಇರುತ್ತಲ್ಲ, ಅದ್ರ ಜೊತೆ ಫೈಟ್ ಮಾಡೋ ಗುಣಗಳು ಇದರಲ್ಲಿ ಇದೆಯಂತೆ. ನಾನು ಹೇಗೆ ಇದನ್ನೆಲ್ಲ ತಿಳ್ಕೊಳ್ತೀನಿ ಅಂತಂದರೆ, ಒಂದು ಯಾವುದಾದ್ರೂ ಒಂದು ಗಿಡ ನಾನು ತಂದೆ ನನ್ನ ನರ್ಸರಿಯಿಂದ ನನ್ನ ಗಾರ್ಡನಲ್ಲಿ ಆ್ಯಡ್ ಮಾಡಿದ್ದೀನಿ, ಯಾವುದೇ ಆಗಿರ್ಬೋದು ಅದು.
ಫ್ಲವರಿಂಗ್ ಪ್ಲ್ಯಾಂಟ್ ಆಗಿರ್ಬೋದು, ಫ್ರೂಟ್ ಆಗಿರ್ಬೋದು, ಮತ್ತು ಯಾವುದೇ ಒಂದು ಸಕ್ಯುಲೆಂಟ್ ಯಾವುದೇ ಜಾತಿ ಆಗಿರಲಿ, ಅದ್ರ ಬಗ್ಗೆ ಅದ್ರ ನೇಚರ್ನ, ಅದ್ರ ಗುಣಲಕ್ಷಣಗಳನ್ನ ತಿಳ್ಕೊಳ್ಳೋದ್ರಲ್ಲಿ ನನಗೆ ತುಂಬ ಆಸಕ್ತಿ. ಹಾಗಾಗಿ ಒಂದು ಯಾವುದಾದ್ರೂ ಇದೆ ಅಂತಂದರೆ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ನಾನು ಕಲೆಕ್ಟ್ ಮಾಡ್ತೀನಿ. ಹಾಗಾಗಿ ಮತ್ತು ನಮ್ಮ ದೇಹದಲ್ಲಿರೋದ ಕೆಟ್ಟ ಅಂಶಗಳಿರುತ್ತಲ್ಲ, ಟಾಕ್ಸಿಕ್ಗಳಿರುತ್ತೆ, ಅದನ್ನೆಲ್ಲ ಇದು ದೂರ ಮಾಡುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ಈ ಗಿಡ. ಅಂದರೆ ಇಮ್ಯುನಿಟಿನ ಬಿಲ್ಡ್ ಮಾಡುತ್ತೆ. ದಿನ ನಾವು ತೊಗೊಳ್ತಾ ಬಂದರೆ ಯಾವ ಸೈಡ್ ಎಫೆಕ್ಟ್ಸು ಇರಲ್ಲ. ಆಮೇಲೆ ಇದನ್ನು ತೊಗೊಂಡ್ರೆ ಅದಾಗ ಈಗ ಬೇರೆದು ಯಾವುದಾದ್ರೂ ತೊಗೊಂಡ್ರೆ ನಮಗೆ ಅದು ಹೆಚ್ಚಾದರೆ ಕಮ್ಮಿ ಆದರೆ ಏನಾದರೂ ವ್ಯತ್ಯಾಸಗಳಾಗ್ಬೋದು ಅಂತ ನಮಗೆ ಭಯ ಇರುತ್ತೆ. ಆದರೆ ಯಾವ ಭಯ ಇಲ್ಲದೇನೂ ತೊಗೊಳ್ಬೋದು. ಎಲ್ಲರ ಮನೆಯಲ್ಲೂ ಸಾಮಾನ್ಯ ಗಾರ್ಡನರ್ಸ್ ಎಲ್ಲರ ಮನೇಲೂ ಈ ಗಿಡನ ಬೆಳೆಸೇ ಬೆಳೆಸಿರ್ತಾರೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲೂ ಈ ಗಿಡ ಇಲ್ಲ ಅಂದರೆ, ನಿಮ್ಮ ಮನೆಗಳಲ್ಲಿ ಇಲ್ಲ ಅಂದರೆ, ಯಾರ ಮನೇನಾದರೂ ಅಕ್ಕಪಕ್ಕ ಯಾರಾದರೂ ಬೆಳೆಸಿದ್ರೆ ಎಲ್ಲರ ಮನೆ ಇದ್ದೇ ಇರುತ್ತೆ. ಒಂದು ಚಿಕ್ಕ ಪಾಟಲ್ಲಿ ಹಾಕೊಂಡ್ರು ಸಾಕು, ತುಂಬ ಏನು ಕೇರ್ ಕೇಳಲ್ಲ ಈ ಗಿಡ. ಒಂಚೂರು ಸಗಣಿ ಗೊಬ್ಬರ ಕೊಟ್ಟರೆ ಸಾಕು, ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಒಂದೆರಡು ಪಾಟ್ ಇಟ್ಕೊಂಡ್ರೆ ನೀವು ದಿನಾ ಉಪಯೋಗಿಸ್ಕೊಳ್ಬೋದು. ಈ ತುಳಸಿ ಎಲ್ಲ ನಾವು ಹೇಗೆ ತುಂಬ ನಮಗೆ ಇಮ್ಯುನಿಟಿ ಬಿಲ್ಡ್ ಮಾಡುತ್ತೆ ಅಂತ ಎಲ್ಲ ನಾವು ತುಳಸಿ ಮತ್ತು ತುಂಬ ಥರದ ಆಯುರ್ವೇದ ಗಿಡಗಳನ್ನ ನಾವು ಹೇಗೆ ಉಪಯೋಗಿಸ್ತೀವಿ, ಅದೇ ರೀತಿಯೇ ಈ ಗಿಡ ಕೂಡ ತುಂಬ ವಿಚಾರಗಳಿದೆ ಈ ಗಿಡಗಳ ಬಗ್ಗೆ. ಇದನ್ನು ಹೇಗೆ ಉಪಯೋಗಿಸೋದು ಅನ್ನೋದು ಯಾರಿಗಾದ್ರು ಗೊತ್ತಿಲ್ಲ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇದನ್ನು ಯಾವ ರೀತಿ ನಾವು ಡೈಲಿ ಉಪಯೋಗಿಸ್ಬೇಕು ಅಂತ ನಾನು ತೋರಿಸ್ತೀನಿ ಸಾಧ್ಯವಾದರೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ತುಂಬ ಜನ ತಿಳ್ಕೊಂಡಿರ್ತಾರೆ, ತುಂಬ ಜನ ಉಪಯೋಗಿಸ್ತಾನೂ ಇರ್ತಾರೆ. ಮತ್ತು ಮಜ್ಜಿಗೆಯಲ್ಲೂ ಕೂಡ ನಾವು ಊಟ ಆದಮೇಲೆ ಮಜ್ಜಿಗೆ ಊಟ ಲಾಸ್ಟು ತುತ್ತು ಊಟ ಮಾಡುವಾಗ ಮಜ್ಜಿಗೆ ಊಟ ಮಾಡೇ ಮಾಡ್ತೀವಿ. ಆವಾಗ ಈ ಎಲೆನ ನಾವು ಈ ಶುಂಠಿ ಬದಲು, ಈ ಶುಂಠಿ ಎಲ್ಲ ಹಾಕ್ಕೊಳ್ತೀವಲ್ವ ಮಜ್ಜಿಗೆಗೆ, ಅದ್ರ ಬದಲು ಈ ಎಲೆನ ಪೀಸ್ ಮಾಡಿ ಹಾಕ್ಕೊಂಡ್ರೆ ಎಷ್ಟು ಫ್ರೆಶ್ನೆಸ್ ಅನ್ನುತ್ತೆ, ಮತ್ತು ಹೊಟ್ಟೆ ಒಳಗೆಲ್ಲ ಒಂಥರ ಫ್ರೆಶ್ನೆಸ್ ಫೀಲಿಂಗ್ ಆಗುತ್ತೆ ನಮಗೆ. ಈ ಥರ ಈ ಗಿಡದ ಬಗ್ಗೆ ತುಂಬ ವಿಚಾರಗಳಿದೆ ಹೇಳೋಕ್ಕೆ. ಮತ್ತು ಆರೋಗ್ಯಕ್ಕಂತೂ ಇದು ಶುಗರ್ ಲೆವೆಲ್ಲು, BP, cholesterol, ಮತ್ತು ಇನ್ನೊಂದು ಏನು ಮುಖ್ಯವಾಗಿ ನೀವು ಗಮನಿಸ್ಬೇಕಂದ್ರೆ ಸ್ಕಿನ್ನನ್ನು ತುಂಬ ಪ್ಯೂರಾಗಿಡುತ್ತೆ ಇದು. ನಮ್ಮ ಚರ್ಮ ಇದೆಯಲ್ಲ, ಚರ್ಮ ಮತ್ತು ಕೂದಲನ್ನ ತುಂಬ ಯಾವುದೇ ಥರ ಚರ್ಮದಲ್ಲಿ ನಮಗೆ ಮೊಡವೆಗಳು ಮತ್ತು ಕೆಂಪು ಕೆಂಪಗಾಗೋದು ಆ ಥರದ್ದೆಲ್ಲ ಅಲರ್ಜಿಗಳಾಗತ್ತಲ್ಲ, ಅದರಿಂದ ಎಲ್ಲ ನಮಗೆ ಸೇಫಾಗಿಡುತ್ತೆ ಈ ಗಿಡ. ಇದನ್ನ ಉಪಯೋಗಿಸೋದ್ರಿಂದ ಆ ಥರದ್ದೆಲ್ಲ ನಮಗೆ ಬೇಗ ಕ್ಯೂರ್ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಅಂದರೆ ಜ್ವರನೂ ಕೂಡ ವಾಸಿ ಮಾಡುತ್ತೆ ಇದರ ನೀರನ್ನ ಕುಡಿದ್ರೆ ಅನ್ನೋದು ಒಂದು ವಿಶೇಷವಾಗಿರೋ ವಿಚಾರ. ಈ ಥರ ತುಂಬ ವಿಚಾರಗಳಿದೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ, ಹೇಗೆ ಉಪಯೋಗಿಸೋದು ನಾನಾ ಥರ ಇದನ್ನು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಏನಂದರೆ ನನ್ನ ಚಾನಲಲ್ಲಿ ತುಂಬ ಉಪಯೋಗ ಆಗುವ ವಿಡಿಯೋಗಳಿದೆ. ಇತ್ತೀಚೆಗೆ ಸಂಕ್ರಾಂತಿ ಹಬ್ಬಕ್ಕೆ ಉಪಯೋಗ ಆಗೋಂಥದ್ದು ವಿಡಿಯೋಗಳು ಬಂದಿದೆ ಲಾಸ್ಟ್ ವೀಕಿಂದ. ಯಾರಾದರೂ ಹೊಸಬರಿದ್ದರೆ ಹೋಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.